ನಮಸ್ಕಾರ, Sinchana Kitchenಗೆ ಸ್ವಾಗತ. ಇವತ್ತು ರೊಟ್ಟಿ ಹಬ್ಬಕ್ಕಾಗಿ ಮೂರು ತರಹದ ಚಟ್ನಿಗಳನ್ನು ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಶೇಂಗಾ ಚಟ್ನಿ, ಪುಟಾಣಿ ಚಟ್ನಿ ಮತ್ತು ಅಗಸಿ ಚಟ್ನಿ ಮಾಡುವುದನ್ನು ತೋರಿಸ್ತಾ ಇರೋದು. ಈಗ ನಾನು ಫಸ್ಟು ಶೇಂಗಾವನ್ನು ಚೆನ್ನಾಗಿ ಹುರಿಯುವುದು. ಶೇಂಗಾ ಹುರಿದು ಅದರ ಸಿಪ್ಪೆ ಬಿಚ್ಚಿ ಇಟ್ಬಿಡಿ. ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಶೇಂಗಾ ಹಾಕಿ, ಶೇಂಗಾ ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಒಂದು ಬಟ್ಲದಷ್ಟು ಹಾಕಿ. ಶೇಂಗಾ ಹಾಕಿದ ನಂತರ ಈಗ ಇದಕ್ಕೆ ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಕೆಂಪು ಖಾರ ಮತ್ತು ಕರಿಬೇವನ್ನು ಹಾಕಿ. ಈಗ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ. ಎಣ್ಣೆ ಹಾಕಿ ಎಲ್ಲವೂ ನಾವು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಹಾಕಿ ಮಾಡೋದ್ರಿಂದ ಶೇಂಗಾ ಚಟ್ನಿ ತುಂಬಾ ಮೆತ್ತಗೆ ಚೆನ್ನಾಗಿ ಬರುತ್ತದೆ. ನೋಡಿ, ತರಿ ತರಿಯಾಗಿ ಮಿಕ್ಸಿ ಮಾಡಿ, ತುಂಬ ನುಣ್ಣಗೆ ಮಿಕ್ಸಿ ಮಾಡಲು ಹೋಗಬೇಡಿ. ಶೇಂಗಾ ಚಟ್ನಿ ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು. ಈಗ ಶೇಂಗಾ ಚಟ್ನಿ ರೆಡಿ ಆಯಿತು. ತುಂಬ ಬೇಗನೆ ನಾನಿಲ್ಲಿ ಮೂರು ತರಹದ ಚಟ್ನಿ ಮಾಡೋದನ್ನು ತೋರಿಸ್ತಾ ಇರೋದು ಇವತ್ತು. ನೋಡಿ, ಇವಾಗ ಶೇಂಗಾ ಚಟ್ನಿ ರೆಡಿ ಆಯಿತು. ಹಾಗೆ ಈ ಕಡೆಗೆ ಸ್ವಲ್ಪ ಒಂದು ಎರಡು ಬಟ್ಲದಷ್ಟು ನಾನು ಪುಟಾಣಿಯನ್ನು ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ನಾವು ಹುರಿಬೇಕು. ಇಲ್ಲಿ ಪುಟಾಣಿ ಕೂಡ ಹುರಿದು ಮಾಡೋದ್ರಿಂದ ಪುಟಾಣಿ ಚಟ್ನಿ ತುಂಬಾ ಚೆನ್ನಾಗಾಗತ್ತೆ. ನೋಡಿ, ಇದನ್ನು ಹುರಿದು ಆ ಕಡೆಗೆ ಎತ್ಬಿಡಿ. ಹಾಗೆ ಮತ್ತೆ ಒಂದು ಕಡಾಯಿಗೆ ನಾನಿಲ್ಲಿ ಕೊಬ್ಬರಿಯನ್ನು ತುರಿದು, ಕೊಬ್ಬರಿಯನ್ನು ಕೂಡ ಚೆನ್ನಾಗಿ ಹುರಿತಾ ಇರೋದು. ಪುಟ್ ಪುಟಾಣಿ ಚಟ್ನಿಗೆ ಕೊಬ್ಬರಿಯನ್ನು ತುರಿದು ಹುರಿದು ಹಾಕಿದರೆ ಚೆನ್ನಾಗಿರುತ್ತದೆ. ಹಾಗೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು ಇಷ್ಟನ್ನು ನಾವಿಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಈಗ ಸ್ವಲ್ಪ ತಣ್ಣಗಾದ ನಂತರ ನಾವು ಒಂದು ಮಿಕ್ಸಿಗೆ ಫಸ್ಟು ಪುಟಾಣಿಯನ್ನು ಹಾಕಿ, ಈಗ ಇದಕ್ಕೆ ಕೆಂಪು ಖಾರ, ಖಾರ ಮತ್ತು ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಸ್ವಲ್ಪ ಬೆಲ್ಲ ಹಾಕಿ, ಈಗ ಇಷ್ಟನ್ನು ಒಂದು ಸತ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಖಾರ ಉಪ್ಪು ಎಲ್ಲಕ್ಕೂ ಹತ್ತಬೇಕಲ್ಲ, ಆ ಥರ ಮಿ ಮಿಕ್ಸ್ ಮಾಡಿ ಮತ್ತೆ ಇದನ್ನು ಸ್ವಲ್ಪ ನುಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಮಿಕ್ ಸ್ವಲ್ಪ ನಾವು ಪುಟಾಣಿಯನ್ನು ಮಿಕ್ಸಿ ಮಾಡಿದ ನಂತರ ನಾವು ಕೊಬ್ಬರಿ ಅದು ಹುರಿದಿಟ್ಟಿದ್ದೇವಲ್ಲ, ಅದನ್ನು ಕೂಡ ಈಗ ಹಾಕಿ, ಈಗ ಇಷ್ಟನ್ನು ಒಮ್ಮೆಗೆ ಮಿಕ್ಸ್ ಮಾಡಿ ಈಗ ನಾವು ಮಿಕ್ಸಿ ಮಾಡ್ಕೋಬೇಕು ಇದನ್ನು. ನೋಡಿ, ಇವಾಗ ಎಲ್ಲವೂ ಮಿಕ್ಸಿ ಮಾಡುವುದಾಗಿದೆ. ಪುಟಾಣಿ ಚಟ್ನಿ ಕೂಡ ರೆಡಿಯಾಗಿದೆ. ಈಗ ಅಗಸೆ ಚಟ್ನಿಯನ್ನು ಮಾಡುವುದನ್ನು ನೋಡೋಣ ಬನ್ನಿ. ಅದಕ್ಕೆ ನಾನಿಲ್ಲಿ ಒಂದು ಬಟ್ಲದಷ್ಟು ಅಗಸೆಯನ್ನು ಚೆನ್ನಾಗಿ ಹುರಿಬೇಕು. ಅಗಸೆ ಚೆನ್ನಾಗಿ ಚಟಪಟ ಅನ್ನೋವರೆಗೂ ನಾವು ಹುರ್ಕೋಬೇಕು. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲು ಇಟ್ಬಿಟ್ಬಿಡಿ. ಹಾಗೆ ಇನ್ನೊಂದು ಕಡಾಯಿಗೆ ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕಿ ಸ್ವಲ್ಪ ಇದನ್ನು ಚೆನ್ನಾಗಿ ಹುರ್ಕೋತೀನಿ. ಸ್ವಲ್ಪ ಬೆಚ್ಚಗೆ ಮಾಡಿ ಈ ಕಡೆ ಸೈಡ್ ಸರಿಸಿ, ಮತ್ತು ಒಂದು ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಹುರಿಬೇಕು.
ನೋಡಿ, ಈ ಥರ ಹುರಿದು ಮಾಡೋದ್ರಿಂದ ತುಂಬಾ ಚೆನ್ನಾಗಾಗತ್ತೆ. ಈಗ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಅಗಸೆ ಪುಡಿ ಅಗಸೆಯನ್ನು ಹಾಕಿ ಅದನ್ನು ಸ್ವಲ್ಪ ಪುಡಿ ಮಾಡ್ಕೋಬೇಕು ನಾವು. ಪುಡಿ ಆದ ನಂತರ ಇದಕ್ಕೆ ಖಾರ ಮತ್ತು ಉಪ್ಪು ಹಾಕಿ, ಹಾಗೆ ನಾವು ಆಗಲೇ ಹುರಿದಿಟ್ಟಿದ್ದೇವಲ್ಲ ಅದು ಕೂಡ ಇದಕ್ಕೆ ಹಾಕಿ, ಈಗ ಇಷ್ಟನ್ನು ಮತ್ತೆ ಒಂದು ಸತ ನಾವು ಚೆನ್ನಾಗಿ ಮಿಕ್ಸಿ ಮಾಡಿದರೆ ಅಗಸಿ ಚಟ್ನಿ ಕೂಡ ರೆಡಿ ಆಯಿತು. ನೋಡಿ, ಈಗ ಇದನ್ನು ಕೂಡ ರೆಡಿಯಾಗಿದೆ. ತುಂಬಾ ಚೆನ್ನಾಗಾಗತ್ತೆ. ತುಂಬ ಬೇಗನೆ ನಾವು ಮೂರು ತರಹದ ಚಟ್ನಿಗಳನ್ನು ಇಲ್ಲಿ ಮಾಡ್ಬೋದು. ನೋಡಿ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.